ತುಳುನಾಡ ಬಂಧುಲೆಗ್ ಎನ್ನ ಉಡಲ್ದಿಂಜಿನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ, ಉಂದೆನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿತ ವಿಷಯ ಮಾನೆಚ್ಚಿದ್ ದರ್ಶನ ಮೂಜಿ ಮುಕ್ಕಾಲು ಗಳಿಗೆ. ಇನಿತ ವಿಷಯ ಮಾನೆಚ್ಚಿದ್ ದರ್ಶನ ಮೂಜಿ ಮುಕ್ಕಾಲು ಗಳಿಗೆ. ತುಳುನಾಡೋರ್ಮೆ ಬೇತೆ ಬೇತೆ ದೈವಲಗು ದರ್ಶನಡು ಮಾನೆಚ್ಚಿಡ್ ಪಾತ್ರಿಲು ಉಂತುವೇರು. ಪಾತ್ರಿಲೆಗು ಬೇತೆ ಬೇತೆ ದೇವಲೆಗ್ ಆವೇಶ ಬರ್ಪುಂಡು. ಈ ದರ್ಶನ ಅತ್ತಂಡ ಮಾನೆಚ್ಚಿ ಬೇತೆ ಬೇತೆ ಜಾತಿ ಕುಲದಕುಲು ಬೇತೆ ಬೇತೆ ದೇವಲುಗು ಉಂತುದು ಪನ್ಪಿನ ಕಟ್ಟುಂಡು. ಉದಾಹರಣೆಗೆ ಶೆಟ್ರು ಪಂಜುರ್ಲಿ, ಮಂತ್ರಗಣ, ಕೊಡಮಣಿಂತಾಯ, ಕುಕ್ಕಿಂತಾಯ, ಕುಮಾರೆ, ಲೆಕ್ಕೇಸಿರಿ ಇಂಚಿತ್ತಿನ ದೈವಲೆಗು ಪಾತ್ರಿಯಾದ ದರ್ಶನ ಕೊರ್ಪೇರು. ಆಚಾರ್ಯಲು ಕಲ್ಕುಡ, ಅಮ್ನೂರು, ಕಾಳಿಕಾಂಬ, ಚಿಕ್ಕಮ್ಮ ಇಂಚಿತ್ತಿನ ದೈವಲೆಗ್ ಪಾತ್ರಿಯಾಪೇರು. ಗಾಣಿಗೆರು ಗದ್ದಿಗೆದ ದೇವಿ ಬೊಕ ನಾಗೆ ಇಂಚಿತ್ತಿನ ದೈವಲೆಗ್ ಪೂಜಾರಿಯಾದ ಬರ್ಪೇರು. ಮಡ್ಯಲೆರು ಬೊಕ ಕೆಲವು ಜಾತಿದಕುಲು ಪಾತ್ರಿಲು ಗುಳಿಗ, ಬಬ್ಬು, ತನ್ನಿಮಾನಿಗ ಈ ದೈವಲೆನ್ ಬುಡ್ದು ಬೇತೆ ಪೂರ ದೈವಲೆಗ್ ಪಾತ್ರಿಯಾದ ದರ್ಶನ ಸೇವೆ ಕೊರ್ಪೇರು. ಮರಾಠಿ ನಾಯ್ಕರು ಅಮ್ನೂರು, ಕುಲಾಲೆರು ಬಬ್ಬು ತನ್ನಿಮಾನಿಗ ಬುಡ್ದು ಬೇತೆ ಪೂರ ದೈವಲೆಗ್ ಪಾತ್ರಿಯಾಪೇರು. ಮುಗೇರ್ಲು ಮುಗೇರ್ಲು ದೈವಲೆಗ್, ಬಳೆಗಾರರು ಮಾರ್ನಕಟ್ಟೆ ಅಮ್ಮನವರು, ಕೊಟ್ಟಾರಿಲು ಮಂತ್ರದೇವತೆ ಬೊಕ್ಕ ಮಂತ್ರಗಣಕ್, ಸಪಲಿಗರು ಬಬ್ಬರಿಯಗ್, ಬೆಲ್ಚಡೆರು ಚಾಮುಂಡಿ ದೈವಗು, ಮುಂಡಾಲೆರು ಬಬ್ಬು ಬೊಕ ತನ್ನಿಮಾನಿಗಗ್, ಪರವೆರು ಗರಡಿದ ಜೋಗಿ ಪುರುಷರೆಗ್, ನಲಿಕೆದಕಲು ಪಂಜುರ್ಲಿ, ಕಲ್ಲುರ್ಟಿ, ವರ್ತೆ ಇಂಚಿತ್ತಿನ ದೈವಲೆಗ್, ಬೆರಣೆರು ನಾಗಗ್, ಶೆಟ್ಟಿಗಾರರು ವೀರಭದ್ರಗ್, ಕೊಂಕಣೆರು ನಾಗಗ್ ಬೊಕ ಕಾಲಭೈರವಗ್ ಪಾತ್ರಿಯಾದ ದರ್ಶನ ಸೇವೆ ಮಲ್ಪುವೆರು. ಈ ಬಗೆಟ್ ಸವಿಸ್ತಾರವಾಯಿನ ಮಾಹಿತಿನ ತುಳು ಜಾನಪದ ವಿದ್ವಾಂಸರಾಯಿನ ಶ್ರೀ ಬನ್ನಂಜೆ ಬಾಬ್ ಅಮೀನ್ ಅರೆನ ಒಂಜಿ ಪುಸ್ತಕಡು ಬರೆತೇರು. ದೈವ ದರ್ಶನ ಕೊರ್ಪಿನವು ಪಂಡ ಐಕ್ ಸುಮರಾತ್ ಕಟ್ಟುಪಾಡುಲ್ಲ. ಪ್ರಮುಖವಾದ ದೈವದ ಪಾತ್ರಿ ಶುದ್ಧಾಚಾರಡು ಇಪ್ಪುನವು ಅತಿ ಅಗತ್ಯ. ಮಾನೆಚ್ಚಿದ್ ಅತ್ತಂಡ ಕುಂಬಾರ್ದ್ ದರ್ಶನ ಕೊರ್ಪಿನವು ತಾನು ದೈವೋ ಪನ್ಪಿನ ಕಲ್ಪನೆಗ್ ತಾಧ್ಯಾತ್ಮವಾದ ನಡಪುನವು ಪಂದ್ ಅರ್ಥ ಕೊರ್ಪುಂಡು. ಮಾನೆಚ್ಚಿದ್ ಕುಂಬಾರುನು ಭೂತಗು ಉಂತುನು ಇಂಚ ಬೇತೆ ಬೇತೆ ಅರ್ಥಡು ಲೆಪ್ಪುನ ದರ್ಶನ ಪಾತ್ರಿಲೇನ ತನ್ಕುಲೆನ ಅಂತರಾತ್ಮಗು ದೈವದ ದರ್ಶನ ಆಪಿನವು ಪನ್ಪಿನವು ಸರಿಯಾಯಿನ ಅರ್ಥ ಕೊರ್ಪುಂಡು. ತಾ ಪಗದಿ ದೈವಂ ಪಗದಿ ಪನ್ಪಿನ ಗಾದೆ ಲೆಕ್ಕ ದರ್ಶನದ ಕಲಟು ತಾನು ಸಂಪೂರ್ಣ ದೈವಗು ವಶವಾತೆ ಪಂದ್ ಪನಿಯರೆ ಸಾಧ್ಯ ಇಜ್ಜಿ. ಒಂದು ದಾಯಗ್ ಪಂಡ ಮನುಷ್ಯ ಏಪಲ ಸಂಪೂರ್ಣ ದೈವ ಅತ್ ಭೂತ ಅವರೇ ಸಾಧ್ಯ ಇಜ್ಜಿ. ಅಯೇ ಏಪಗಲ ನರಮನುಷ್ಯನೇ ದೈವಗುಲ ನರಮನುಷ್ಯಗುಲ ನರಮನುಷ್ಯನ ಮಿತ್ ಸರ್ವ ಅಧಿಕಾರ ಇಪ್ಪರೆ ಸಾಧ್ಯ ಇಚ್ಚಿ. ಅಂಚಾದ ಪಾತ್ರಿಲು ದೈವಗು ಉಂತುನಾಗ ದೈವನೇ ಸಂಪೂರ್ಣವಾದ ಅದಿಪ್ಪರೆ ಸಾಧ್ಯತೆ ಇಚ್ಚಿ. ತಾನು ಅರ್ಧ ಬೊಕ ದೈವ ಅರ್ಧ ಪಂದ್ ಪನ್ಪಿನ ಇಟ್ಟು ಸಾಮಾನ್ಯತೆನ ತೋಜಾವುಂಡು. ದರ್ಶನಡು ಮನಃಶಾಸ್ತ್ರೀಯ ಅಧ್ಯಯನದ ಮಿತ್ತು ಅಥವಾ ದೃಷ್ಟಿಡ್ ತೂನಾಗ ಮನುಷ್ಯನ ಪ್ರಜ್ಞಾವಸ್ಥೆ ಬೊಕ ಸುಪ್ತ ಪ್ರಜ್ಞೆದ ಅವಸ್ಥೆದ ಮಧ್ಯೊಡು ಒಲ್ಪನ ಈ ಮಾನೆಚ್ಚಿದ ಅವಸ್ಥೆ ಇಪ್ಪುಂಡು. ಐಡ್ ಸುಪ್ತ ಪ್ರಜ್ಞೆ ಪನ್ಪಿನವು ಬಾರಿ ನಿಗೂಢವಾದಿಪ್ಪುನವು ಪಂದ್ ಮನಃಶಾಸ್ತ್ರೀಯ ಸಂಶೋಧಕರಾಯಿನ ಥಾಮಸ್ ಬಾಡ್ವಿನ್ ಮೇರ್ ಪನ್ಪೇರು. ಸುಪ್ತ ಮನಸ್ಸುದ ಪ್ರಜ್ಞಾವಸ್ಥೆನೇ ಅದುಂಡು. ಮನುಷ್ಯ ಅಯನ ಸುಪ್ತಾವಸ್ಥೆಗ್ ಪೋನಗ ಅಲ್ಪ ತಾನು ನಂಬುದಿನ ದೈವದ ಬಗೆಟ್ ಆಳವಾಯಿನ ಭಯ ಭಕ್ತಿ ಇಪ್ಪುಂಡು. ಯಾನು ಪ್ರಜ್ಞಾವಸ್ಥೆಡ್ ಬೊಕ ಸುಪ್ತ ಪ್ರಜ್ಞೆಡ್ ದೈವನೇ ಪನ್ಪಿನ ಈ ತಾಧ್ಯಾತ್ಮದ ಒಂಜಿ ಭಾವನೆ ಆಯಗ್ ಒಂಜಿ ರೀತಿಡ್ ಆವೇಶಯುಕ್ತ ಅವಸ್ಥೆಗ್ ಕಾಣ್ಪುಂಡು. ಆ ಸಂದರ್ಭಡು ಅಯೆ ತಾನು ದೈವನು ಪ್ರತಿನಿಧಿಸುವೆ ಪನ್ಪಿನ ಬದಲಿಗೆ ದೈವನೇ ತಾನು ಆದುಲ್ಲೇ ಪಂದ್ ತೆರಿವೆ.
ದರ್ಶನಗು ಪೂರ್ವಭಾವಿಯಾದ ಒಂಜಿ ನಿರೂಪಣಾ ಪಠ್ಯ ಬೋಡಾಪುಂಡು. ದೇವಾರಾಧನೆ ಅವು ಪಾರ್ದನ ಪನ್ಪುನ ನಿರೂಪಣಾ ಪಠ್ಯ. ಅವು ಬೇತೆ ಬೇತೆ ರೀತಿಡ್ ಬೇತೆ ಬೇತೆ ದೇವಲೆನ ಅಕಲೆನ ಪ್ರತಾಪ, ಪೊಟ್ಟು, ಬಳಕೆ ಇಂದೆನ ಪೂರ ಪನ್ಪುಂಡು. ಅಂಚಾದ್ ಪಾರ್ದನ ಪನ್ಪಿನ ರೀತಿಡ್ ಬೇತೆ ಬೇತೆ ಮಜಲುಲ್ಲ. ಪಾರ್ದನ ಮಾಮೂಲಿಯಾದ ಸುರುವಾದ ದೈವಕ್ಕೆ ಸಂಬಂಧಿಸಿದ ಪೊಟ್ಟು, ಬಳಕೆ, ಸಾಸ, ಪ್ರಸರಣ ಇಂಚಿತ್ತನವು ಮನಸ್ಸನ್ನು ಆ ದೈವದ ಮಟ್ಟೆಲಿಗೆ ಕೊಣಪುಂಡು. ತಾನು ದೈವನು ಪ್ರತಿನಿಧಿಸುನ ವ್ಯಕ್ತಿ ಪನ್ಪಿನ ಪ್ರಜ್ಞೆ ಅಪಗ ಆ ದೈವ ಕಟ್ಟುನಾಯಗ್ ಅತ್ತು ಪಾತ್ರಿಗ್ ಇಪ್ಪುಂಡು. ಅವತ್ತಾಂದೆ ಪ್ರಜ್ಞಾವಸ್ಥೆಡ್ ದೈವೋ ಎಂಚ ಇಪ್ಪೊಡು ಪನ್ಪಿನ ತಿಳುವಳಿಕೆ ಇಪ್ಪುಂಡು. ಯಾನ್ ಗುಳಿಗಗ್ ಕಟ್ಟುನು, ವಿಷ್ಣುಮೂರ್ತಿಗ್ ಕಟ್ಟುನು, ಪಂಜುರ್ಲಿಗ್ ಕಟ್ಟುನು ಇಂಚ ಆ ದೈವದ ಗುಣಲಕ್ಷಣలను ಅನುಸಾರವಾದ ನಲಿಪುನ, ಅರಬಟೆ ದೀಪುನ ಇಂಚಿತ್ತಿನ ಗುಣಲೆನ್ ತೋಜಾವುನ ಸಾಧ್ಯತೆ ಉಂಡು. ಆಂಡ ಏಪ ಪಾರ್ದನ ತೀವ್ರಗತಿಗೆ ಪೋಪುಂಡು, ದೈವ ಅತ್ತಂಡ ಭೂತಗು ತೊಂದರೆಯಾದ ಅವು ಹೋರಾಟ ಮಲ್ಪುನ, ಶೋಷಣೆಗೆ ಒಳಗಾಪುನ, ಸೈಪುನ, ಕೆರ್ಪುನ, ಜುವಗೆತೋನುನ, ಯುದ್ಧೊಡು ಮೋಸೊಡು ಕೆರ್ಪುನ ಇಂಚಿತ್ತಿನ ಸಂದರ್ಭನು ಪಾದ್ದನೊಡು ಪಣ್ಣಾಗ ದೈವ ಕಟ್ಟಿದಿನಾಯೆ ಅತಂಡ ಪಾತ್ರಿಗ್ ತಡೆಯರ ಅಪುಜಿ. ಈ ತೀವ್ರತೆದ ಸಂದರ್ಭಡು ಅಯೆ ಮನಸ್ಸುದ ಆಳದ ಪದರುಗು ಪೋದು ಸುಪ್ತ ಮನಸ್ಸಿಗೆ ಯಾನೇ ದೈವೋ ಪನ್ಪಿನ ಸಂದೇಶನು ಕೊರ್ಪೆ. ಆ ಮನಸ್ಸದ ಸ್ಥಿತಿ ಪರಕಾಯ ಪ್ರವೇಶಗು ಸಾದಿ ಮಲ್ತುಡು ಕೊರಿಲೆಕ್ಕ ಏಪ ಮನುಷ್ಯ ಸುಪ್ತಾವಸ್ಥೆದ ಬಾರಿ ಆಳದ ಮಜಲ್ಡ್ ಇಪ್ಪುನಾಗ ಅಪಗ ದೈವೋ ವಶವಾಪುಂಡು ಪನ್ಪಿನ ಕಲ್ಪನೆ ಪಾತ್ರಿಗ್ ಬೊಕ ದೈವ ಕಟ್ಟಿದಿನಾಯಗ್ ಬರ್ಪುಂಡು. ಈ ಮಜಲ್ ಪಾತ್ರಿ ಬೊಕ ದೈವದ ಚಾಕ್ರಿದಯನ ದೈವದ ಪರಿಕಲ್ಪನೆನು ಪಿದಾಯಿ ಕಣವರೆ ಸಾದಿ ಮಲ್ತು ಕೊರ್ಪುಂಡು. ಈ ಮಜಲ್ ಪಾತ್ರಿ ಬೊಕ ದೈವದ ಚಾಕ್ರಿದಯಡ ದೈವೋ ಸಾಧ್ಯಾತ್ಮ ಪಡೆಯರೆ ಸಾಧ್ಯ ಆಪುಂಡು.
ದೈವದ ಅರಬಟೆ ಕೊರ್ಪಿನವು, ಬಂಜಿಗ್ ಸುರಿಯ ಪಾಡುನವು, ನಾಗೆ ಬೊಕ್ಕ ಪಾತ್ರಿ ಸೊಯಿಂತದು ಪೊರೆಲುನವು, ಸೂಕು ಪೋದು ಬೂರುನವು ಇಂಚ ಆ ದೈವಗು ಸಂಬಂಧಿಸಿದಿನ ಕೆಲವು ನಡವಳಿಕೆನ ಪ್ರದರ್ಶನ ಮಲ್ಪುವೆರ್. ಮೂಲು ಪಾತ್ರಿ ಅತ್ತಂಡ ಭೂತ ತಾನು ಏರ್ ಒಲ್ಪರ್ದು ಬೈದೆ ಪರಾಕ್ರಮೋಟು ಉಂದೆನು ಪೂರ ತೋಜಾವೆ. ಈ ದರ್ಶನದ ಮಜಲುಡು ಪಾತ್ರಿಗ್ ಅತ್ತಂಡ ಭೂತ ಕಟ್ಟಿದಿನಾಯಗ್ ಅಕ್ಲೆನ ಪಿರಾಕದ ಅನುಭವ ಬಾರಿ ಸಹಾಯ ಮಲ್ಪುಂಡು. ಅಕ್ಲೆನ ಪಿರಾದ ಅನುಭವದ ನೆಲೆಟ್ ಸುಲಭವಾದ ದರ್ಶನದ ಪರಾಕಾಷ್ಠೆಗೆ ಬರ್ಪೇರು. ನಮ ಅಕ್ಲೆನ ದರ್ಶನಡು ಬಾರಿ ಬಿರ್ಸೆ ಪಂದು ಪನ್ಪ. ಮೂಲು ಮನಃಶಾಸ್ತ್ರೀಯ ವಿಜ್ಞಾನಿ ಸಿಗ್ಮಂಡ್ ಫ್ರಾಯ್ಡ್ ಈ ಸ್ಥಿತಿನ ಪ್ರಜ್ಞಾಹೀನ ಸ್ಥಿತಿ ಪಂದೇ ಪನ್ಪೆ. ನೆಕ್ ಸಕಾರಣ ಅಯನ ವಾಸ್ತವ ಪ್ರಜ್ಞೆ ಈ ಸಂದರ್ಭಡು ದಾಲ ಕೆಲಸ ಮಲ್ಪುಜಿ ಪನ್ಪಿನ ವಿಷಯ. ಈ ಅಪ್ರಜ್ಞಾವಸ್ಥೆ ನಮನ ವಾಸ್ತವ ಪ್ರಪಂಚಗೂ ದಾಲ ಸ್ಪಂದನೆ ಕೊರ್ಪುಜಿ. ಉದಾಹರಣೆಗೆ ಈ ಸಂದರ್ಭಡು ಪಾತ್ರಿನ ಈ ಏರು ಪಂಡ ಅಯೆ ಅಯನ ಪುದಾರ್ ಪನಾಂದೆ ದೈವದ ಪುದಾರ್ ಪನ್ಪೆ. ಮನಃಶಾಸ್ತ್ರೀಯವಾದ ನಮ ತೆರಿಲೆಕ್ಕ ಈ ಅಪ್ರಜ್ಞಾವಸ್ಥೆ ಅವಧಿಡ್ ಬಾರಿ ಅಲ್ಪ ಕಾಲದವು. ಒಂದು ದಾಯಪಂಡ ಮನುಷ್ಯನ ಪ್ರಜ್ಞೆ ಬೊಕ್ಕ ಪ್ರಜ್ಞಾಹೀನ ಸುಪ್ತಾವಸ್ಥೆದ ಮಧ್ಯೋಡು ಒಂಜಿ ಗೀಟ್ ಪಾಡರೆ ಆಪುಜಿ. ಅವು ಬಾರಿ ಸೂಕ್ಷ್ಮವಾಯಿನ ಒಂಜಿ ಗೀಟ್. ಆ ಅಪ್ರಜ್ಞಾವಸ್ಥೆಡ್ ಪ್ರಜ್ಞೆಗೆ ಬರ್ಪುನು ಪಣಿಯರೆ ಸಾಧ್ಯ ಇಜ್ಜಿ. ಈ ಸೂಕ್ಷ್ಮಾವಸ್ಥೆದ ಒಂಜಿ ತಾದಿಡ್ ದೈವೋ ಮನುಷ್ಯನ ಮೇಟ್ ಬರ್ಪುಂಡು. ತಾನು ತಾನತ್ ದೈವೋ ಪನ್ಪಿನ ತೀವ್ರ ಆಳ ಸುಪ್ತ ಮನಸ್ಸು ಪಿದಾಯ್ದ ಶಕ್ತಿ ಬರಿಯರೆ ಸುಲಭವಾದ ಸಾದಿ ಮಲ್ತು ಕೊರ್ಪುಂಡು. ಅಂಡ ಅವು ಬಾರಿ ಕಡಿಮೆ ಅವಧಿ ಬೊಕ್ಕ ದೈವಾರಾಧನೆದ ಪರಿಭಾಷೆಡ್ ಇಂದೇನು ಮೂಜಿ ಮುಕ್ಕಾಲು ಗಳಿಗೆ ಎಂದು ಪನ್ಪೇರು. ಅವು ಮೂಜಿ ಗಳಿಗೆಲ ಅತ್ತು ನಾಲು ಗಳಿಗೆಲ ಅತ್ತು ಮೂಜಿ ಆವರೆಲ ಸಾಧ್ಯ ಅಜ್ಜಿ, ನಾಲ್ ಆವರೆಲ ಸಾಧ್ಯ ಇಜ್ಜಿ. ಪಂಡ ಮೂಜಿ ಅರೆಲ ಅತ್ತು ಮೂಜೆಡ್ದು ನಾಲು ಗಳಿಗೆದ ಕಾಲದ ಪರಿಮಾಣೋಡು ಓಲ ಪಾತ್ರಿ ಸುಪ್ತ ಅಪ್ರಜ್ಞಾ ವ್ಯವಸ್ಥೆಡ್ ಪ್ರಜ್ಞಾ ವ್ಯವಸ್ಥೆಗೆ ಬರುವೆ. ಆ ಪಾತ್ರಿ ದೈವದ ವಶಕ್ಕೂ ಮಲ್ತುಕೊರಿನ ಅವಕಾಶ ಈತೆ. ಮೂಜಿ ಮುಕ್ಕಾಲು ಗಳಿಗೆ ಅವು ಲೆಕ್ಕದ ಸಮೀಕರಣ ಲೆಕ್ಕ ಆ ಏಪಲ ಬದಲಾಪುಜಿ. ನನೊಂಜಿ ಆಯಾಮೊಡು ತುನಗ ಉಲಾಯಿದ ಬೊಕ್ಕ ಒರಿದಿನ ದರ್ಶನ ಆದಿರ್ದ್ ಅಂತ್ಯಮುಟ್ಟ ಮನುಷ್ಯನ ಮಿತ್ತ್ ದೈವೋ ಸಂಚಾರ ಮಲ್ಪುನ ಅವಧಿ ಮೂಜಿ ಮುಕ್ಕಾಲು ಗಳಿಗೆ. ಮೂಲು ಆದಿ ಬೊಕ ಅಂತ್ಯದ ಮುಟ್ಟ ದೈವೋ ವಶವಾದ ಬುಡ್ದು ಪೋಪಿನ ಅವಧಿ ನಿಖರವಾದ ಒಂಜಿ ಗಂಟೆನ ಅತ ಗಳಿಗೆನ ತೋಜಾವುಜಿ. ಅಂಚಾದ್ ಮೂಜಿ ಮುಕ್ಕಾಲಂದು ಪಂತೇರು. ಪಾತ್ರಿ ಅತ್ತನ ದೈವ ಕಟ್ಟುನ ಚಾಕ್ರಿದಯೆ ತನ್ನ ಮನಸ್ಸನ್ನು ದೈವ ಸಾನ್ನಿಧ್ಯಗು ತಯಾರು ಮಲ್ಪುನ ಅವಧಿ ಭಾರಿ ಕಡಿಮೆ ಆದುಂಡು. ಆ ಸಾನ್ನಿಧ್ಯದ ಅವಧಿ ಕಡಿಮೆ ಆದುಪ್ಪುನಾಗ ದೈವ ಆ ಕಡಿಮೆ ಅವಧಿಗೆ ಆಯಗ್ ವಶವಾಪುಂಡು. ಅಂಚಾದ್ ಆಂಡ ಈ ಮೂಜಿ ಮುಕ್ಕಾಲು ಗಳಿಗೆದ ದೈವದ ಪ್ರವೇಶ ಪೂರಾ ಮನಸ್ಸಿಗೆ ಬೇಗ ವಶವಾವು ಪಂದ್ ಪಣಿಯರಾಪುಜಿ. ಪಾತ್ರಿನ ಬೊಕ ದೈವ ಕಟ್ಟುನಯನ ಸೀಮಿತಡಿಪ್ಪುನ ಮನಸ್ಸು ಬೊಕ್ಕ ದೈಹಿಕ ಶುದ್ಧಾಚಾರ, ಸತ್ಯೋ, ಧರ್ಮೋ, ನ್ಯಾಯ ಬೊಕ ಪ್ರಾಮಾಣಿಕತೆ, ದೈವದ ಬಗೆಟ್ ಅಪಾರವಾಯಿನ ನಂಬಿಕೆ, ಕ್ಷೇತ್ರಡುಪ್ಪುನ ಸಾನ್ನಿಧ್ಯ, ತಾನು ಪಾತ್ರಿ ಪನ್ಪಿನ ತನ್ನ ಮಿತ್ತುಪ್ಪುನ ಪವಿತ್ರತೆದ ಮನಸ್ಸು, ಕೈಟುಪ್ಪುನ ದೈವದ ಚಾಕ್ರಿಗೆ ಸಂಬಂಧಿಸಿನ ಬಳೆ, ಕಾರ್ಗ್ ಕಟ್ಟದಿನ ಗಗ್ಗರ, ಈ ಪಿರಾಕದ ಆಯನ ದರ್ಶನದ ಅನುಭವ, ಈ ಪೂರ ಅಂಶಲು ದರ್ಶನಾವೇಶದ ಪ್ರಬುದ್ಧತೆಗೆ ಕಾರಣವಾದುಂಡು. ದರ್ಶನದ ಸುಪ್ತಾವಸ್ಥೆದ ಸಂದರ್ಭಡು ನಮನನೇ ಆಯ್ನ ವಿಯುಕ್ತಿಕ ವಿಷಯಲೇನ ಸಂಪೂರ್ಣ ಪಿದಾಯಿ ದೀವರೆ ಆಪುಜಿ. ಅವು ಮನಸ್ಸಿಗೆ ಬರೋಂದಿಪ್ಪುಂಡು. ಈ ಸಂದರ್ಭಡು ತಪ್ಪು ಮಲ್ದಿತ್ತಂಡ, ಮೋಸ ಮಲ್ದಿತ್ತಂಡ ಇಂಚಿನ ಸಂದರ್ಭಡು ದರ್ಶನಾವೇಶ ಬರ್ಪುನ ಸಾಧ್ಯತೆ ಕಡಿಮೆ. ಇಂದು ದಾಯಪಂಡ ಮುಲ್ಪ ಸುಪ್ತ ಮನಸ್ಸುದ ಮಿತ್ತದ ನನೊಂಜ ಮನಸ್ಸುಪ್ಪುಂಡು, ಅವು ಉಪಪ್ರಜ್ಞೆ ಎಂದು ಪನ್ಪೇರು. ಅವು ಉಪಪ್ರಜ್ಞೆಡ್ ಈ ಇಂದು ಪೂರ ದಾಖಲಾದುಪ್ಪುಂಡು. ಪ್ರಜ್ಞೆ, ಉಪಪ್ರಜ್ಞೆ, ಸುಪ್ತ ಮನಸ್ಸು ಇಂಚ ಅವು ಆಳ ಆಳವಾದ ಪೋಪುಂಡು. ಈ ಉಪಪ್ರಜ್ಞೆಡ್ ಪಂಡ ಸಬ್ ಕಾನ್ಷಿಯಸ್ ಮೈಂಡ್ ಎಂದು ಪನ್ಪೇರು. ಮುಲ್ಪ ತಾನು ವೈಯಕ್ತಿಕವಾದ ಮಲ್ತಿನ ತಪ್ಪುಲು ದಾಖಲಾದುಪ್ಪುಂಡು. ಅಂಚಾದ್ ಈ ತಪ್ಪುಲು ಆಯಗ್ ನೆನವರಿಕೆಗೆ ಬತ್ತಂಡ ದರ್ಶನಾವೇಶ ಬರ್ಪುನ ಸಾಧ್ಯತೆ ಕಡಿಮೆ. ಪಾತ್ರಿಗೆ ಬೊಕ ದೈವಗು ಕಟ್ಟುನಾಯಗ್ ಒಂಜಿ ರೀತಿದ ಸ್ಥಿತಪ್ರಜ್ಞೆ, ಆ ಸ್ಥಿತಪ್ರಜ್ಞತೆ ಇತ್ತಂಡ ಎಡ್ಡೆ. ದೈವದ ಆಯುಧನು ಕೈಟ್ ಕೊರ್ನಗ ಸುರಿಯ ಕಡ್ಸಲೆ ಇಂಚಿನ ಪುರ ತಾನು ದೈವನೇ ಪನ್ಪಿನ ಒಂಜಿ ಆಧ್ಯಾತ್ಮ ಭಾವನೆ ದರ್ಶನದ ತೀವ್ರತೆಯನ್ನು ಜಾಸ್ತಿ ಮಲ್ಪುಂಡು.
ನಮನ ಮನಸ್ಸುಡು ಸುಪ್ತ ಮನಸ್ಸುಡು ಒಂತೆ ಮಿತ್ತುಪ್ಪುನ ನನೊಂಜಿ ಉಪಮನಸ್ಸು ಉಂಡು. ಒಂದೇನು ಸಬ್ ಕಾನ್ಷಿಯಸ್ ಮೈಂಡ್ ಪಂದ್ ಪನ್ಪೇರು. ಅವುಲು ನಮಕ್ ತೆರಿದಿನ ಆಂಡ ಇತ್ತೆ ಮನಸ್ಸುಗ್ ತೆರಿಯಾಂದಿನ ಕೆಲವು ವಿಷಯಲು ದಾಖಲಾದುಂಡು. ನಮ್ಮ ಮನಸ್ಸು ಪ್ರಜ್ಞಾವಸ್ಥೆ, ಉಪಪ್ರಜ್ಞಾವಸ್ಥೆ ಮತ್ತು ಬೊಕ ಸುಪ್ತ ಪ್ರಜ್ಞೆ ಇಂದೆತ ಒಂಜಕ್ಕೊಂಜಿ ಸಂಬಂಧ ಉಂಡು. ಐನ್ ಎಂಕುಲು ಗೀಟ್ ಪಾಡ್ದು ಬೇತೆ ಬೇತೆ ಮಲ್ಪರೆ ಆಪುಜಿ. ದರ್ಶನದ ತೀವ್ರತೆ ಸಂದರ್ಭಡು ಅವು ನೇರವಾದ ಸುಪ್ತ ಪ್ರಜ್ಞೆಗೆ ಬತ್ತದುಪ್ಪುಂಡು. ಸುಪ್ತ ಪ್ರಜ್ಞೆ ಬೊಕ ಉಪಪ್ರಜ್ಞೆದ ಮಧ್ಯ ಅವು ಬದಲಾವೊಂದುಪ್ಪುಂಡು. ದರ್ಶನ ತೀವ್ರತೆ ಮುಗಿ ಬೊಕ್ಕ ಅಪ್ರಜ್ಞಾವಸ್ಥೆಗೆ ಪೋಪಿನ ಸಾಧ್ಯತೆ ಜಾಸ್ತಿ, ಪಂಡ ಮತಿ ತತ್ತದು ಬೂರುನ ಜಾಸ್ತಿ. ಕೆಲವು ಸಂದರ್ಭಡು ನೀರು ಪರ್ದು ಮತಿ ತತ್ತದು ಬೂರ್ನ ಸಾಧ್ಯತೆ ಉಂಡು. ತೀವ್ರ ತರದ ದರ್ಶನಾವೇಶ ಆಯಿ ಬೊಕ್ಕ ಮನಸ್ಸಿನ ಸುಸ್ಥಿತಿಗೆ ಕಣವರೆ ನೀರ್ದ ಅವಶ್ಯಕತೆ ಉಂಡು. ಆ ನೀರ್ಗೆ ಪಿಂಗಾರದ ಪೂ ಅತ್ತನ ಕೇಪಲದ ಪೂ ಪಾಡ್ದು ಆ ಮಾನಸಿಕ ಸ್ಥಿತಿನ ಕೂಡ ಸರಿಯಾದ ರೀತಿಯ ಕಣವರೆ ಸಾಧ್ಯತೆ ಉಂಡು. ಅಂಚಾದ ಮೂಲು ನಮ್ಮ ಬಳಕೆ ಮಲ್ಪುನ ಪೂಗುಲು ಪಿಂಗಾರ ಬೊಕ್ಕ ಕೇಪುಲದ ಪೂಕುಲು. ಆವು ಪಾಡ್ದಿನ ನೀರನ್ನು ಸರಿ ರೀತಿಯ ಪರ್ಪಾಂಡ ಅಥವಾ ಬೊಂಡ ನೀರನ್ನು ಅವಿನ ಪಾಡ್ದು ಪರ್ಪಾಂಡ ಅದಾಗ ಮನಸ್ಸು ಸುಸ್ಥಿತಿಗೆ ಬರ್ಪುನ ಸಾಧ್ಯತೆ ಉಂಡು. ಅಂಚಾದ ತೀವ್ರತದ ದರ್ಶನಾವೇಶ ಮುಗಿಬೊಕ್ಕ ಮನಸ್ಸು ಸುಸ್ಥಿತಿ ಕಣವರೆ ನೀರ್ದ ಅವಶ್ಯಕತೆ ಉಂಡು. ನೀರ ಬೊಂಡ ಇಂಚ ಕೊರ್ಪಿನವು ಬಾರಿ ಅಗತ್ಯವಾದುಂಡು. ಅಂಚನೆ ಆ ಮನಸ್ಸು ಸ್ಥಿಮಿತಗು ಕಣವರೆ ನನೊಂಜಿ ಮರ್ದ್ ಅವು ದೈವ ಬುಡ್ದು ಪೋಯಿ ಬೊಕ ದೇಹ ಬೊಕ ಮನಸ್ಸನ್ನು ಶುದ್ಧ ಮಲ್ಪಾರೆ ಆ ಪಿಂಗಾರನು ಪೊಡಿ ಮಲ್ತದ ತರೆಕೆ ಪಾಡ್ನವು, ಕೇಪಳದ ಪೂನು ಪೊಡಿ ಮಲ್ತ ತರೆಕೆ ಪಾಡ್ನವು, ಬೋಡ್ನಾಥ್ ನೀರ್ನು ತರೆಕೆ ಪಾಡ್ನವು ಇಂಚಿನವು ಸರ್ವೇ ಸಾಮಾನ್ಯವಾದುಂಡು. ಸಾಮಾನ್ಯ ಮನಸ್ಸಿಗೆ ಆಘಾತ ಆಂಡಲ ನೀರು ಕೊರ್ಪಿನವು ಅತಿ ಅಗತ್ಯ. ನನ ಸಿರಿ ದರ್ಶನಡು ಸಿರಿ ಸೂಕೆ ಪನ್ಪಿನವು ಬೇತೆ ಬೇತೆ ಕಾರಣಡು ಬರ್ಪುಂಡು. ಕೆಲವು ಮದ್ಮೆ ಆವಂದಿನ ಪೊಣ್ಣು ಜೋಕುಲೆಗ್ ಪೊಣ್ಣು ಪೋದು ಪೊಂಜವು ಆಪುನ ಸ್ಥಿತಿಡ್ ಮಾನಸಿಕ ಒತ್ತಡಗು ಒಳಗಾಪೇರು. ಆ ಸಂದರ್ಭಡು ಅಕ್ಲೆಗ್ ಮನಸ್ಸಿಗೆ ಸರಿಯಾಯಿನ ಪರಿಹಾರ ತಿಕ್ಕುಜಿ. ಕೆಲವಾತು ಸಂದರ್ಭಡು ಅಕ್ಲೆನ ಮನಸ್ಥಿತಿ ನಿಯಂತ್ರಣಗು ಬೋಡಾದ್ ದೈವ ದೇವರೆಗ್ ಅಕುಲು ಶರಣಾಪೇರು, ದೈವ ದೇವರೆಡೆಗೆ ಅಕುಲು ಪೋಪೇರು. ಅಂಡ ಒವೇ ಪರಿಹಾರ ತಿಕ್ಕುಜಿ. ಅಂಡ ನೆಕ್ ಸಿರಿ ಮತಾಚರಣೆ ಪನ್ಪಿನ ಸಮುದಾಯ ಜಾತ್ರೆ ಸಮುದಾಯ ನಿರ್ದೇಶಿತ ಪರಿಹಾರ ಕೆಲವು ಸಂದರ್ಭಗಳು ತಿಕ್ಕೊಂಡು. ಮೂಲು ಕುಮಾರನಾಡೆಗೆ ಕೊನೊದು ಆಯೆ ಇಲ್ಲೆಚ್ಚಿಲಿಡ್ ಬಾಯಿ ಬುಡ್ಪರೆ ಪ್ರಯತ್ನ ಮಲ್ಪುವೆ. ಒಂದು ಇಲ್ಲೆಚ್ಚಿಲ್ಡ್ ನಡಪುನು ದರ್ಶನ ಪಂದ್ ಪನ್ಪೆರು. ಮೂಲು ಕುಮಾರದಾಡೆ ಕುಮಾರೆ ಆ ಪೊಣ್ಣುನು ಅಥವಾ ಪೊಂಜವನ ಬಾಯಿ ಬುಡ್ಪವರೆ ಪ್ರಯತ್ನ ಮಲ್ಪುವೆ. ಕಡೆಕ್ ತಾನು ಏರು ಪನ್ಪಿನೇನು ಪನುಡೇ ಪಂಡದು ಪನ್ಪೆ. ಆದಾಗ ಆ ಪೊಣ್ಣು ಅಥವಾ ಪೊಂಜವನ ಮನಸ್ಥಿತಿಡು ತಾನು ಏರು ಪನ್ಪಿನ ಸಂದಿಗ್ಧತೆ ಉಪ್ಪುಂಡು. ತಾನು ಏರು ಪಣ್ಣದು ಪಣಿಯರೆ ಆಪುಜಿ. ಅವಾಗ ಅಪಗ ಕುಮಾರೆ ಏರು ಪನ್ಪಿನ ವಿವರಿಸದೆ ಕೇಳುವ. ಸೀಯನ ಸೊನ್ನೆನ ಗೆಂಡೆನ ಬಗದರಗೆನ ಏರು ಆದಿಮಾಯನ ಏರು ಪಂಡದ ಬಾಯಿ ಬುಡ್ಲಾ ಪಂಡದು ಪನ್ಪೆ. ಅಪಗ ತಾನು ತೆರಿದಿನ ತನ್ನ ಸ್ತುಪ್ತ ಮನಸ್ಸಿಡಿತ್ತಿನ ದೇವದನ ಅಥವಾ ಸಿರಿನನ ಬಗೆಟ್ ಅಪಗ ಆಲು ಪನ್ಪೋಲು. ಇಂಚ ಆಲು ಸಿರಿಯ ಸಾಮುವ ಸೊನ್ನೆನ ಅಬ್ಬಗದಾರಗನ ಇಂಚ ಸಿರಿ ಬಳಗೊಡು ತಾನು ಏರು ಪನ್ಪಿನೈನ್ ಪನ್ಪೋಲು. ಪಂಡ ಆಲೆಗ್ ಅವು ಆ ಬಗ್ಗೆ ತೆರಿದಿನ ಬೊಕ ತನ್ನ ಮನಸ್ಸಿಗೆ ಗೊತ್ತಿತ್ತಿನ ವಿಷಯದ ಬಗ್ಗೆ ಆಲ್ ಪನ್ಪೋಲು. ದುಂಬದ ಸಿರಿ ಜಾತ್ರೆಗೆ ಆಲ್ ಸಿರಿನೊಟ್ಟುಗು ದರ್ಶನಗು ಸಿರಿಕಳನೊಟ್ಟುಗು ಬಳಗೊಡು ಉಂತು ಆಲ್. ಸಿರಿ ಜಾತ್ರೆ ಸಾಮೂಹಿಕವಾದ ಸಿರಿ ಸೂಕೆಗ್ ಒಳಪಟ್ಟಿನ ಪೂರ ಸಿರಿಕುಲು ದರ್ಶನಗು ಉಂತುನ ಜಾಗೆ. ಮೂಲು ಸಿರಿ ಜಾತ್ರೆದ ಸಂದರ್ಭಡು ಕುಮಾರ ಒರಿಯೊಪ್ಪೆ ಆಣ್ ಆಯೆ ಸಿರಿಕುಲೇನು ನಿಯಂತ್ರಣ ಮಲ್ಪುವೆ. ಬೊಕ ನಿಯಂತ್ರಣ ಮಲ್ಪುನ ಜವಾಬ್ದಾರಿಲ ಆಯಗೊಂಡು. ಕೈಟ್ ಪುರ್ಪನು ಪತ್ತುದು ಸಿರಿ ಬಳಗ ದರ್ಶನಗು ಬರ್ಪುಂಡು. ದರ್ಶನ ಉಂತನಗ ಕೈಟಿತ್ತನ ಪಿಂಗಾರದ ಪುರ್ಪನು ಬುಡ್ಪುಂಡು. ಪುರ್ಪನು ಪತ್ತುನ ಬೊಕ ಪುರ್ಪನು ಬುಡ್ಪುನ ಸಂದರ್ಭ ಆ ಮಾಯೋಡ್ದು ಜೋಗಗು ಬರ್ಪುನ ಒಂಜಿ ಸಂದರ್ಭ. ಸಿರಿಕುಲು ತನ್ನ ಮಾಯ ರೂಪರ್ದು ಜೋಗಗು ಬತ್ತದು ಪಂಡ ಸೂಕೆಗೊಳಪಟ್ಟು ದಿನ ಬೊಕ ಅನುಭವಸ್ತ ಸಿರಿಕುಲೆ ಮಿತ್ ಆವೇಶ ಬರ್ಪುನ ಬೊಕ ಆ ಜೋಗೊರ್ದು ಕೂಡ ಮಾಯಗು ಸಂದುನ ಪುರ್ಪ ಬುಡುಪುನ ಸಂದರ್ಭ ಒಂಜಿ ಟ್ರಾನ್ಸ್ ಪನ್ಪೇರು ಪಂಡ ಒಂಜಿ ದರ್ಶನದ ತೀವ್ರತೆಯ ಅವಧಿ. ಮೂಲು ಸಿರಿಕುಲು ತನ್ಕುಲೆನ ಬದುಕದ ದುಃಖ ದುಮ್ಮಾನೋನು ಮರೆಪರೆ ಬೋಡಾದು ಪಂಡ ತಮಗುಪ್ಪುನ ಈ ದುಃಖ ದುಮ್ಮಾನೋನು ತನ್ನ ಮನಸ್ಸುರುಪ್ಪನ ಮರೆಯರೆ ಬೋಡಾದು ತಾನು ಸಿರಿಯೇ ಅಥವಾ ಸಿರಿ ಬಳಗದ ಏರಾಂಡ ಒರ್ತಿ ಪನ್ಪುನೈನ್ ಆ ತಾಧ್ಯಾತ್ಮಗು ಬರ್ಪೋಲು. ಬೊಕ ತನ್ನ ಲೆಕ್ಕನೆ ದುಃಖ ದುಮ್ಮಾನಗು ಒಳಪಡ್ದಿನ ಸಹವರ್ತಿ ಸಿರಿ ಬಳಗದ ಸಿರಿಕುಲು ಅಲ್ಪ ದರ್ಶನಗು ಬತ್ತಿತ್ತುಪ್ಪೇರು. ಈ ಸಂದರ್ಭಡು ಅಕುಲು ಈ ಸಹವರ್ತಿಲು ಪೂರ ಒಂಜೇ ಪನ್ಪಿನ ಒಂಜಿ ಭಾವನೆ ಉಪ್ಪುಂಡು. ತಮ್ಮ ಪೂರ ಒಂಜಿ ಸಿರಿ ಬಳಗ ಪನ್ಪುನ ಒಂಜಿ ಮಲ್ಲ ಪರಿಕಲ್ಪನೆ ಅದಗ ಸುರಾಪುಂಡು. ಈ ಪರಿಕಲ್ಪನೆಡ್ ಅಕುಲು ಪರಸ್ಪರ ಸಂಬಂಧಲೆನ್ ಮನಸ್ಸುಡ್ ಸೃಷ್ಟಿ ಮಲ್ಪುವೆರ್. ಈ ಮನಸ್ಸುದ ಸಂಬಂಧಲು ಸೃಷ್ಟಿ ಮಲ್ತದು ಬೊಕ ಐಕ್ ಬೋಡಿತ್ನ ಒಂಜಿ ಪಾರ್ದನದ ಒಂಜಿ ಪಾರ್ದನ ಪನ್ಪಿನ ಎಂಚಿನ ಉಂಡ ಆ ಪಾರ್ದನ ಪನೊಂದು ಪನೊಂದು ಪಂಡ ಅಕ್ಲೆಗ್ ಓವು ಪಾರ್ದನ ಅಕಲ್ನ ದುಃಖ ದುಮ್ಮಾನಗು ಸಂಬಂಧಪಟ್ಟಿನ ರೀತಿ ಉಪ್ಪುಂಡು ಐನ ಪನೊಂದು ಪನೊಂದು ಅಕುಲು ತೀವ್ರತೆಗೆ ಪೋಪೆರ್. ಅಂಚ ಪಂಡ ಅಕುಲು ಇಡೀ ಸಿರಿ ಪಾರ್ದನನು ಪನ್ಪುಜೆರ್. ಬಾರಿ ಮಲ್ಲ ಸಿರಿ ಕಾವ್ಯ ಪಾರ್ದನ ಉಂಡು ಐನ ಪನ್ಪುಜೆರ್. ಕೆಲವಾತ್ ಐತ ನಡು ನಡುತ ಭಾಗನು ಪಣೊಂದು ಪಣೊಂದು ಪೋಪೆರ್. ಅಂಚ ಸಿರಿನ ಸಹವರ್ತಿನೊಟ್ಟುಗು ಈ ಸಿರಿ ಸೂಕೆಗ್ ಒಳಪಡ್ದಿನ ಪೊಂಜೋ ಅಥವಾ ಪೊಣ್ಣು ದರ್ಶನಗು ಉಂತು ನಾವು ಒಂಜಿ ರೀತಿಡ್ ಮನಸ್ಸಿನ ಕೂಡ ಪ್ರಫುಲ್ಲತೆಗೆ ಕನಪುನ ಮಾದರಿ. ದರ್ಶನದ ತೀವ್ರತೆಗೆ ಪೋದು ಅತನ ಸಾಮೂಹಿಕವಾದ ಸಿರಿಪಾರ್ದನ ಪನೋಂದು ಐತೊಟ್ಟುಗು ತಾಧ್ಯಾತ್ಮಿಕ ಪೋಪಿನ ಮಾದರಿ ಸಿರಿ ಮತಾಚರಣೆ. ಇಂದು ಒಂಜಿ ಮನಃಶಾಸ್ತ್ರೀಯ ರೀತಿದ ಮನಸ್ಸುಗ ಪರಿಹಾರ ಕೊರ್ಪುನ ಒಂಜಿ ಮದ್ದೇಂದ ಪಣೋಲಿ. ಪಂಡ ಈ ಸ್ಥಿತಿಡ್ ಮನಸ್ಸು ಒಂಜಿ ಶುದ್ಧ ಶಾಂತ ಬೊಕ ಪ್ರಫುಲ್ಲತೆಗೆ ಪೋಪುಂಡು. ಶುದ್ಧತೆ ಬೊಲ್ದು ಕುಂಟು ತುತ್ತುದು ಪಂಡ ದಲ್ಯೋಡು ಬೊಕ ದಲ್ಯೋಡು ಸೇರ್ದು ಬೊಲ್ದು ಕುಂಟು ದಲ್ಯೋ ತುತ್ತುದು ದಲ್ಯೋಡು ಸೇರ್ದು ದಲ್ಯೋ ಪನ್ಪಿನವು ಆ ಸಿರಿ ಬಳಗದ ಪೂರ ಸಹವರ್ತಿಲು ಒಟ್ಟುಗು ಸೇರುನ ಬೊಕ ಒಂಜಿ ಶುದ್ಧಾಚಾರದ ಒಂಜಿ ವ್ಯವಸ್ಥೆ. ಆ ದಲ್ಯೋಡು ಸೇರ್ದು ಸಿರಿ ಬಳಗದ ಒಂಜಿ ಸಿರಿಯಾದ ತಾನೊಂಜಿ ಸಿರಿಯಾದ ಸಿರಿ ಪಾರ್ದನ ಪನೊಂದು ಸಿರಿ ಅನುಭವಿಸಿದ ಕಷ್ಟ ದುಃಖ ದುಮ್ಮಾನನು ಪನೊಂದು ಕೈತ ಪಿಂಗಾರದ ಪುರ್ಪ ಪಸೊಂದು ತಾನು ದರ್ಶನದ ತೀವ್ರತೆಯನ್ನು ಅನುಭವಿಸಿದು ಕಡೆಕ್ ಪುರ್ಪನು ಬುಡ್ಪೇರು. ಸಿರಿ ಜಾತ್ರೆ ಸಿರಿ ಪಾರ್ದನದ ಪಾರ್ದನನು ಇಡಿಯಾದ ಪನ್ಪುಜೇರು. ಅಕುಲು ಪನ್ಪಿನ ಸಿರಿ ಪಾರ್ದನದ ಕೆಲವು ಭಾಗ ಅಕ್ಲೆನ ದರ್ಶನದ ತೀವ್ರತೆಗ್ ಕನ್ಪುನನೇ ಆದಿಪ್ಪುಂಡು. ಸಿರಿ ಸತ್ಯನಾಪುರದು ಶಾಪದೀತಿ ನಾವು, ಸಿರಿ ಕಲ್ಪ ತುಂಬ ಕಷ್ಟ ಬತ್ತಿ ನಾವು, ಸಿರಿ ಕಾಂತಣ್ಣಾಳುವಾಗ ಬಸರೂರುಡು ಬರ ಪಂಡಿ ನಾವು, ಹಬ್ಬ ನಡ್ಕೊಡು ಭಾರೀ ಕಷ್ಟ ಅನುಭವಿಸದು ದಾರು ಬೊಕ್ಕ ಕುಮಾರನು ಮಾಯ ಮಲ್ತದ ಪರಿಸ್ಥಿತಿ, ಸಿರಿ ಬೋಳಗೋಪೋತಿನ ಅಳುಕುಂಜ ಪಿಲಿಕುಂಜಡು ಸಿರಿ ಕಡೆಕ್ ಸೊನ್ನೆನು ಪೆದ್ದದು ಮಾಯವಾತಿನವು. ಇಂಚಿನ ಕಷ್ಟದ ಸಂದರ್ಭಲು ಸಿರಿನ ಜೀವನಡು ಬತ್ತಿನೈನು ತಾವೇ ತಾನು ಅನುಭವಿಸದು ಆ ಕಷ್ಟ ಎನ್ನ ಕಷ್ಟಕ್ಕೆ ದಾರ ಮಲ್ಲ ಕಷ್ಟ ಅತ್ತು ಪನ್ಪಿನೈನು ಪಂದು ತನ್ನ ಕಷ್ಟನು ಕಡಿಮೆ ಮಲ್ಪುನವು. ಇಂಚಿನ ಸಂದರ್ಭಲೊಡು ಪಾಡ್ದನದ ಸೊಲ್ಲುನು ಪಂಡದು ಪಿಂಗಾರದ ಪುರ್ಪನು ಕೈಟ ಪಸೊಂದು ತರೆನ ತಿರುಗಾದ ತಿರುಗಾದ ದರ್ಶನಾವೇಶಗು ಬರ್ಪೆರ್. ಮೂಲು ನಿಯಂತ್ರಣ ಮಲ್ಪುನವು ಕುಮಾರೆ. ಕುಮಾರನ ನಿಯಂತ್ರಣಗು ಇಂದು ಒಳಪಟ್ಟುದುಪ್ಪುಂಡು. ಪಾತ್ರಿ ಬೊಕ್ಕ ದೈವೋ ಒಂಜೇ ಪನ್ಪಿನ ಅನುಸಂಧಾನದ ಪರಿಕಲ್ಪನೆ ತುಳು ಆಧ್ಯಾತ್ಮದ ಮೂಲ ಕಂಬ. ದೈವಾರಾಧನೆದ ಪ್ರತಿಯೊಂಜಿ ಮಜಲ್ಡ್ ಈ ಅನುಸಂಧಾನದ ಪರಿಕಲ್ಪನೆ ಇಪ್ಪುಂಡು. ದೈವಗು ಪೂನೀರು ದೀಪನಾಗ, ತಂಬಿಲ ಕೊರ್ನಾಗ, ಅಗೆಲು ಬಳಸನಾಗ, ಕಾಲಾವಧಿ ನೇಮ ಕೋಲ ಇಂಚಿತ್ತಿನ ಆರಾಧನೆದ ಸಂದರ್ಭಡು ನಂಬುದಿನ ಸತ್ಯಲು ಏಪಲ ನಮ್ಮೊಟ್ಟುಗು ಉಲ್ಲ ಬೊಕ್ಕ ನಮನ್ ರಕ್ಷಣೆ ಮಲ್ಪುಂಡು ಪನ್ಪಿನ ನಂಬೊಳಿಕೆ ತುಳು ಆಧ್ಯಾತ್ಮದ ಮೂಲವಾದುಂಡು. ಸೊಲ್ಮೆಲು.